ನಮಸ್ತೆ, ಹೇಳಿ.
ತಮ್ಮ ಹೆಸರು?
ಶಂಕರಪ್ಪ ಅಂತ.
ಈ ಕೇಂದ್ರದಲ್ಲಿ ಮೋದಿಯವರು ಬರ್ತಾರ? ಹಾಂ, ಈ ಸರಿ ಹ್ಯಾಟ್ರಿಕ್ ಹೊಡಿತಾರ?
ಬಂದೇ ಬರ್ತಾರೆ ಸರ್, ಬಂದೇ ಬರ್ತಾರೆ. ಓ, ಆಟ್ರಿ ಕೊಡಿತಾರೆ ಸರ್. ಅಂಥ ವ್ಯಕ್ತಿ ನಾವು ಕಳ್ಕೊಂಡ್ಬಿಟ್ರು ನಾವೇ ನಮ್ಮಂಥ ಪಾಪಿಗಳು ಯಾರೂ ಇಲ್ಲ ಸರ್.
ಹ್ಞೂ.
ನಿಜನ ಸುಳ್ಳು?
ಹಾಂ ಹಾಂ.
ಇಲ್ಲಿವರೆಗೂ ನಾವು ಸುಮಾರಾಗಿ ನನಗೀಗ 47 ವರ್ಷ, 47 ವರ್ಷದಿಂದ ನಾ ಇಂಥ ಪ್ರಧಾನಿ ನಾನು ಯಾರೂ ನೋಡೂ ಇಲ್ಲ, ಇನ್ನು ಮುಂದೆ ನೋಡೋಕ್ಕೂ ಆಗಲ್ಲ ಅನ್ನಾಗದ ನಾವು.
ಹ್ಞೂ. ಹಾಂ ಹಾಂ ಹಾಂ.
ಮೋಸ್ಟ್ಲಿ ಈ ಈ ಈ ಪ್ರಧಾನಿ ಬಿಟ್ರೆ ಬೇರೆ ನಾವು ಯಾರೂ ನೋಡೋಕ್ಕಾಗಲ್ಲ.
ಹಾಂ ಹಾಂ.
ಈಗ ಉದಾಹರಣೆಗೆ ಸರ್, ಜಮ್ಮು ಕಾಶ್ಮೀರನೇ ಆಗಿನ ಕಾಲದಲ್ಲಿ ಹೆಂಗಿತ್ತು, ನಮ್ಮ ಮಿಲ್ಟ್ರಿಯವ್ರಿಗೆ ಕಲ್ ತಗೊಂಡಿತ್ತಿರು, ಈಗ ಎಷ್ಟು ಆರಾಮಾಗಿದೆ ಈಗ.
ಹ್ಞೂ. ಹೌದು ಹೌದೌದೌದು.
ಸೇಮ್ ನಮ್ಮ ಹೆಂಗೆ ತಿರುಗಾಡ್ತೀವಿ ಈಗ ಹಂಗೆ ತಿರುಗಾಡ್ತಾರೆ. ಅದೊಂದಕ್ಕೆ ಜನ ಖುಷಿ ಪಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಬೇರೆ ಯಾರು ಕಲ್ವದನ್ನ ಮಾಡೋಕ್ಕಾಯ್ತಿಲ್ಲ. ಏನು ಇವ್ರ ಇದರಿಂದ ಮಾಡಿ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ
ಮುಂದೆನೂ ಬಂದ್ರೆ ನಮ್ಮ ದೇಶ ಅಭಿವೃದ್ಧಿ ಚೆನ್ನಾಗಿ ಆಯ್ತದ ಸರ್.
ಹ್ಞೂ ಹ್ಞೂ
ಇವರೇ ಬರ್ಬೇಕು, ಇಂಥ ಮೋದಿನೇ ಸಿಕ್ಬೇಕು ನಮ್ಗೆ ಮುಂದೆನೂ.
ಹ್ಞೂ ಹ್ಞೂ
ನಮ್ಮ ದೇಶ ಚೆನ್ನಾಗಿರುತ್ತಾ, ನಮ್ಮ ದೇಶ ನಮ್ಗೇನು ಮಾಡ್ತೀವಿ ಅನ್ನೋದಲ್ಲ, ನಾವು ಅವ್ರಿಗೇನು ಮಾಡ್ದೆ ಅನ್ನೋದು ಒಂದು ಮುಖ್ಯ.
ಹ್ಞೂ ಹ್ಞೂ.
ಒಟ್ಲೆ ಜನ ಎಲ್ಲ ಒಂದು ನೆಮ್ಮದಿಯಾಗಿರ್ಬೇಕು ಅಂದ್ರೆ ಮೋದಿ ಇರ್ಬೇಕು ಸರ್.
ಅಂದರೆ ಈಗ ರಾಮ ಮಂದಿರ ಕಟ್ಟಿದ್ರು ಅಂತ ಏನಾರು, ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ್ರು ಅನ್ನೋದು ಏನಾದರೂ ಅದರಿಂದ ಏನಾರು ಅಂತ?
ಇಲ್ಲ ಇಲ್ಲ ಸರ್, ರಾಮ ಮಂದಿರ ಕಟ್ಟೋದು ಇವ್ರು ಬಿಟ್ಟರೆ ಬೇರೆ ಯಾರ ಕೈಲೂ ಆಯ್ತು ಇಲ್ಲ ಅದು.
ಹಾಂ ಹಾಂ
ಯಾಕಂದ್ರೆ ರಾಮ ಮಂದಿರ ಆಮೇಲೆ ಸುಮಾರಾಗಿ ನಾನು ಏಯ್ತು ನೈತು ಓದ್ತಳಿಂದ ಬದಿ ವಾದ ನಡೀತಾನೆ ಇರ್ತಿದ್ದು.
ಹಾಂ
ಇವ್ರಿಲ್ಲದ್ರೆ ಬರೋ ವರ್ಷಕ್ಕೆ ನಮ್ಗೆ ನಮ್ಮ ಈ ಪೀಳಿಗೆಗಂತೂ ಕಟಕೆ ಆಯ್ತಿರ್ಲಿಲ್ಲ ಅದ.
ಹಾಂ ಹಾಂ
ಅವ್ರು ಇರ್ಲಾಗಿ ಏನೋದು ರಾಮ ಮಂದಿರ ಆಯಿತು.
ಹಾಂ.
ಮುಂದೆ ಅವ್ರಿಗೆ ಪಾಪ ಚೆನ್ನಾಗಿರ್ಲಿ ಮೋದಿ ಅವರು. ಅವ್ರ ಕಾಲನದ ಏನು ರಾಮ ಮಂದಿರ ಆಯಿತು ಸರ್.
ಹ್ಞೂ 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 ಹ್ಞೂ.
ಇನ್ನು ಇವ್ರು ಬಿಟ್ಟರೆ ಬೇರೆ ಯಾರು ಮಾಡೋಕ್ಕಾಯ್ತಿರ್ಲಿಲ್ಲ ಸರ್.
ಬೇರೆ ಈಗ ಕಾಂಗ್ರೆಸ್ ಅವರು ಆಡಳಿತ ಅಷ್ಟೊಂದು ಚೆನ್ನಾಗಿ ಮಾಡಿಲ್ಲ ಅಂತೀರ ಇವರು ಬರೋಕ್ಕೂ ಮೊದಲೇ?
ಈಗ ಮಾಡಲ್ಲ ಸರ್ ಕಾಂಗ್ರೆಸ್ನವರು.
ಹ್ಞೂ.
SC ST ಕೊಡೋದು ಎಷ್ಟೋ ಕೋಟಿ ರೂಪಾಯಿ ಕೊಡೋ, ಏನು ಕೊಟ್ಬಿಡು, ಯಾವ ಹೆಣ ಕಾಸು ಆತನಲ್ಲ ಸರ್. ಏನು ಇಲ್ಲಿ ಕೊಟ್ಟರು ಅಲ್ಲಿ ಕಿತ್ಕೊಂಡ್ರು, ಅಲ್ಲಿ ಕೊಟ್ಟರು ಇಲ್ಲಿ ಕಿತ್ಕೊಂಡ್ರು, ಪ್ರಯೋಜನ ಬಂತು ಸರ್.
ಹಾಂ.
ಅದೆಲ್ಲ ಸರ್ ಅಭಿವೃದ್ಧಿ.
ಹ್ಞೂ ಹ್ಞೂ ಹ್ಞೂ
ಅಭಿವೃದ್ಧಿ ಈ ಲೇಡೀಸ್ ಮಾಡ್ಬಿಟ್ಟು ಮಾಡೋದಲ್ಲ. ಜೆಂಟ್ಸ್ಗಳು ಗಂಡ್ಸ ಓಟ್ ಹಾಕಿಲ್ವಾ, ಬರೀ ಲೇಡೀಸೇ ಹಾಕಿರೋದು.
ಹ್ಞೂ
ಯಾವ ದೇವಸ್ಥಾನಕ್ಕೆ ಹೋಗಿ ಬರೀ ಲೇಡೀಸು ಬರೀ ಲೇಡೀಸು. ಮೊನ್ನೆ ಮಾದೇಶ್ವರ ಬೆಟ್ಟಕ್ಕೆ ಹೋಗಿದ್ದೀನಿ, ನಾಲ್ಕೇ ನಾಲ್ಕು ಸೀಟು ಗಂಡಸ್ಗಳಿರೋದು, ಮಿಕ್ತರಲ್ಲೇ ಹೆಂಗಸ್ಗಳೇ.
ಹ್ಞೂ ಹ್ಞೂ.
ಇದು ಬೇಕಿತ್ತ ನಮ್ಗೆ?
ಹಾಂ
ಹಾಂ, ನಾನು ವರ್ಷ ವರ್ಷ ಹೋಗ್ತೀನಿ, ಆದರೆ ಈ ಥರ ನಾನು ಈ ಸಲ ಈ ಮಾದೇಶ್ವರ ಬೆಟ್ಟನ ದರ್ಶನ ಕ್ಲೀನಾಗಿ ಮಾಡೋಕ್ಕೆ ಏನಿಲ್ಲ.
ಹಾಂ ಹಾಂ.
ತುಂಬ ಬೇಜಾರಾಗ್ಬಿಡ್ತು ನಮ್ಗೆ. ಯಾವ ಬಸ್ಗೆ ಹೋಗಿ ಅವರೇ, ಯಾವ ಊಟಕ್ಕೆ ಹೋಗಿ ಅವರೇ.
ಹ್ಞೂ ಹ್ಞೂ.
ಇದು ಬೇಕಿರಲಿಲ್ಲ ಸರ್ ಇದು. ಯಾಕೆ ಮುಂಚೆ ಯಾರು ಬಸ್ಗೆ ಕಾಸು ಕೊಟ್ಟು ಓಡಾಡ್ತಿರ್ಲಿಲ್ವಾ? ಕಾಸಿಲ್ಲ ಅಂದ್ಬಿಟ್ಟು ಮನೇಲಿದ್ರ
ಈಗ ಓಡಾಡೋದು ಜಾಸ್ತಿ ಆಯ್ತು ಅಂತೀರಾ?
ಅಲ್ವಾ? ಓಡಾಡೋದು ಜಾಸ್ತಿ ಸರ್. ಅದ್ರ ಮೇಲೆ ಬೇರೆದಕ್ಕೆ ಹಾಕಿ ಸರ್, ಬೇರೆದಕ್ಕೆ ಹಾಕಿ.
ಹಾಂ ಹಾಂ.
ಪಾಪ ಈಗ ಒಣ ಕ್ಷೇತ್ರದಲ್ಲಿ ಪಾಪ ಹೈಸ್ಕೂಲ್ ಇಲ್ಲ ಅಲ್ವಾ, ಒಂದು ಗೌರ್ಮೆಂಟ್ ಹಾಸ್ಪಿಟ್ಲ್ ಇಲ್ಲ, ಎಲ್ಲ ಕೇರ್ ಹಾಸ್ಪಿಟ್ಲಿಗೆ ಹೋಗ್ತಾರ.
ಹ್ಞೂ
ಹಾಗೆ ಸುರಿದು ಕೋಟ್ಯಾಂತರ ರೂಪಾಯಿ ಪಾಪ ಜನ ನೆಮ್ಮದಿಯಾಗಿರ್ತಾರೆ ಅದನ್ನ ಅಲ್ವಾ?
ಹ್ಞೂ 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 ಹ್ಞೂ.
ಯಾವಾಗೂ ಒಬ್ಬರಿಗೊಬ್ಬರು ತೃಪ್ತಿ ಪಡೋಲ್ಲ ಸರ್, ಎಲ್ರಿಗೂ ಮಾಡಿ ಸರ್ ಅನುಕೂಲ ಆಗಿರ್ತಾರೆ ಜನಗಳಿಗೆ.
ಹೌದು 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 ಹೌದು. ಉಪಯೋಗ ಅಂತ ಮಾಡಬೇಕು ಸುಮ್ಮನೆ.
ಉಪಯೋಗ ಮಾಡಿ ಅಲ್ವಾ? ಇವತ್ತು ಯಾರು ನಮ್ಗೆ ಹೊಟ್ಟೆಗೆ ಇಲ್ಲ ಬಟ್ಟೆಗಿಲ್ಲ ಅಂತ ನಿಮ್ಮ ಹತ್ರ ಯಾರೂ ಬರಲ್ಲ.
ಹ್ಞೂ
ನಾವು ಬಂದವ ಯಾರೂ ಬರಲ್ಲ.
ಹ್ಞೂ ಹ್ಞೂ ಹ್ಞೂ.
ಯಾರು ಕೇಳ್ದವ ಮಿನಿಸ್ಟರ್ಗಳ ಯಾರೆಲ್ಲ ನಮ್ಗೆ ಊಟ ಎಲ್ಲ ಕೊಡಿ ಅಂತ ಕೊಟ್ಟಾರ, ಯಾರನ್ನೂ ಕೇಳಲ್ಲ.
ಹೌದು.
ಇವೆಲ್ಲ ಬೇಕಾಗಿಲ್ಲ ಇವು ಜನಗಳಿಗೆ. ನಾವು ಎಲ್ಲಿಗಟ್ಟ ಫ್ರೀ ಕೊಡ್ತೀವಿ ಏನೋ ಅಲ್ಲಿಗಟ್ಟು ಉದ್ದಾರ ಆಗಲ್ಲ ನಮ್ಮ ದೇಶ. ಗೇಯ್ಬೇಕು, ದುಡಿಬೇಕು, ತಿನ್ಬೇಕು, ಆಬಲ್ಲೇ ಮನುಷ್ಯ ಉದ್ಧಾರ ಆಗ್ಬೇಕಾರ ಸರ್.
ಹ್ಞೂ ಹ್ಞೂ. ಹೌದೌದು.
ಅಲ್ಲಿವರೆಗೂ ಯಾರು ಉದ್ದಾರ. ಫ್ರೀ ಕೊಟ್ಟು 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 ಎಷ್ಟೋ ಜನ ಈಗ ಕೆಲಸಕ್ಕೆ ಬರ್ತಾ ಇಲ್ಲ. ಈಗ ತಿಂಗಳಿಗೆ 2000 ರೂಪಾಯಿ ಆಯಿತು, ಫ್ರೀ ಅಕ್ಕಿ ಆಯಿತು, ಅಕ್ಕಿ ಕಾಸು ಆಯಿತು, ಇನ್ನೇನು ಬೇಕು ಸಾಹೇಬ್ ಅವ್ರಿಗೆ?
ಹ್ಞೂ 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 ಹ್ಞೂ.
ಆರಾಮಾಗಿ ತಿರ್ಗಾಡ್ತಾರೆ. ಕೆಲಸನೇ ಸಿಗ್ತಾ ಇಲ್ಲ ಈಗ. ಆ ಪರಿಸ್ಥಿತಿ ಬಂದು ಕೂತಿದೆ ಇವಾಗ.
ಹಾಂ ಹಾಂ.
ಇನ್ನು ಮುಗೀತು, ಲೈಫ್ ಏನಾಗಿತ್ತು ಹೆಂಗೆ ಗೇಕ ತಿಂತಿರು.
ಹ್ಞೂ
ಈಗ ಸೋಮಾರಿಗಳಾಗೋದ್ರು. ಈಗ
ಹ್ಞೂ ಹ್ಞೂ
ಮನುಷ್ಯ ಗೇಯ್ತಾರೆ ಒಂಥರ ಚಂದ, ಮನೇಲಿ ಕೂತ್ಬಿಡು ಪುನಃ ಗೇಯಕ್ಕೆ ಹೋಯ್ತೀನಿ ಕಲ್ ಆಗಲ್ಲ ಅವ್ನ ಕಲಿ.
ಹ್ಞೂ ಹೌದೌದು.
ನೋಡಿ ಹಾಳಾಗಿರೋದು ಹೆಂಗ
ಎಷ್ಟು ಸೀಟ್ ಬರ್ಬೋದು ಸರ್ ಈಗ ಕೇಂದ್ರದಲ್ಲಿ? BJPಗೆ ಎಷ್ಟು ಬರ್ಬೋದು, ಕಾಂಗ್ರೆಸ್ಗೆ ಒಂದು ಅಂದಾಜು?
ಸರ್. BJP 400 ಮೇಲೆ ಬರ್ತಾ ಸರ್, 400 ಮೇಲೆ ಅಂತ ಬರ್ತಾ.
ಹ್ಞೂ
ಇನ್ನು ಬೇಕೇ ಎಷ್ಟು ಬಂದದ ಗೊತ್ತಿಲ್ಲ ಒಟ್ಟಲ್ಲಿ. ಈ ಸಲ BJP ಮಾತ್ರ ಅಧಿಕಾರಕ್ಕೆ 400 ಸೀಟ್ ಮೇಲೆ ಬಂದೇ ಬರ್ತದೆ ಸರ್, ಬಂದೇ ಬರ್ತದ.
ಹಾಂ ಹಾಂ ಬಂದೇ ಬರುತ್ತೆ ಅಂತೀರ? ಹಾಂ.
ಬಂದೇ ಬಂದು ಅವ್ರ ಕಾನೂನು ಏನೇನವ ಅವ್ರ ದೃಷ್ಟಿ ಎಲ್ಲ ಚೆನ್ನಾಗಿ ಗೊತ್ತು.
ಹ್ಞೂ
ನಾವು ಏನು ಮಾಡಬೇಕು ದೇಶಕ್ಕೆ ಅನ್ನೋದು ಎಲ್ಲ ಈಗ ಆಲೆ ಅವರು ಒಂದು ಬೈಂಡ್ ಮಾಡಿ ಬಿಟ್ಟಿರೋ ಒಂದು ಕೈಲ ಅವ್ರು ಏನು ಮಾಡ್ಬೇಕು ಎಲ್ಲ ಸಿಸ್ಟಮ್ ಮಾಡಿ ಇರ್ತಾರೆ.
ಹ್ಞೂ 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 ಹ್ಞೂ
ಮುಂದೆ ಜನ ಮುಂದೆ ನಮ್ಮ ಪೀಳಿಗೆ ಇರೋ ಮುಂದೆ ಪೀಳಿಗೆಗೆ ಮಾತ್ರ ಫೈನ್ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ.